ಪುಣ್ಯ ತಪೋ ಭೂಮಿ ಭಾರತ ನಾಂದತೋ ಜ್ಞಾನರಾಜ ಸುಪಾತ್ರ ತಯಾಟವಿತ ಮಹಾಪುಣ್ಯರಾಶಿ. ನಮಸ್ಕಾರ ಮಾಜಾ ಸದ್ಗುರು ರಾಜಾಧಿರಾಜ ಯೋಗಿರಾಜ ಜ್ಞಾನ ಮೌಲಿ ಜ್ಞಾನೇಶ್ವರ ಮಹಾರಾಜ್ ಕಿ ಜೈ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಶಿವರ ಮಹಾದೇವ್. ಸುಕ್ಷೇತ್ರ ಯಾವ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ lakhanayakanakoppaದ ಮಹಾಕ್ಷೇತ್ರವಾದಂಥ ಪೂರ್ಣಾನಂದ ಮಠದ ಮಹಾಗುರುಗಳಾಗಿರ್ತಕ್ಕಂಥ ಬಸವರಾಜ ದೇವರಲ್ಲಿಯೂ ಹಾಗೂ ಪೀಠಾಧಿಕಾರಿಗಳಾದಂಥ ಪರಮ ಪೂಜ್ಯ ಅನುಷ್ಠಾನ ಪುರುಷರು, ಸಾಧು ಪ್ರೇಮಿಗಳು, ತಾಯಿ ಹೃದಯವಂತರಾದಂಥ ಪರಮ ಪೂಜ್ಯ ಸದ್ಗುರು ಕೃಷ್ಣಾನಂದ ಸ್ವಾಮೀಜಿಯವರ ಪಾದ ಪದ್ಮಗಳಲ್ಲಿ ಪಡಮಟ್ಟು ಈ ಒಂದು ಪೂರ್ಣಿಮೆಯ ಜಾತ್ರೋತ್ಸವ ಅಂಗವಾಗಿ ಸಾಮೂಹಿಕ ವಿವಾಹೋತ್ಸವ ಈ ಶುಭ ಸಂದರ್ಭ ಕಾರ್ಯಕ್ರಮದಲ್ಲಿ ಪೂಜ್ಯ ಮಾತಾಶ್ರೀಯರಲ್ಲಿಯೂ ಹಾಗೂ ಶಾಂತಾನಂದ ಮಹಾಸ್ವಾಮಿಗಳಲ್ಲಿಯೂ ವೇದಿಕೆ ಮೇಲಿದ್ದ ಸಂತ ಮಹಾಂತ ಶಿವಯೋಗಿ ಹಾಗೂ ಯಾವತ್ತೂ ಈ ಗ್ರಾಮದ ಶರಣರು, ಸಂತರು, ಮಹಂತರು, ಪತ್ರಿಕಾ ಮಾಧ್ಯಮದ ಮಿತ್ರರು, ಯುವಕರು, ನಮ್ಮ ದಂಪತಿಗಳು, ಮುದ್ದು ಮಕ್ಕಳು. ಯಾಕಂದ್ರೆ ಭಾಳ ಗದ್ದಲ ಆಗತ್ತಿ. ಲಗ್ನ ಅಂದ್ರೆ ಗದ್ದಲ, ಗದ್ದಲ ಅಂದ್ರೆ ಲಗ್ನ ಅಂತ. ಆದರೂ ನಾವು ಭಾಳ ಹೇಳೋದಲ್ಲ. ಇಲ್ಲಿ ಏನೈತಪ್ಪ ಅಂತಂದ್ರೆ, ಪ್ರತಿ ವರ್ಷ ಈ ಮಠದಲ್ಲಿ ಇಂಥ ಕಾರ್ಯಕ್ರಮ ಹಬ್ಬಗಳು ಹಾಕುವಂತ ಬಂದಾರ. ಅದಕ್ಕೆ ಇದು ಒಂದು ಮಾನವ ಜನ್ಮದಲ್ಲಿ ಈ ಬಂಧನ, ಈಗ ನೀವು ಬಂಧನ ಇಷ್ಟು ದಿನ ಬಂಧನ ಇದ್ದಿಲ್ಲ ಮಗ, ನೀವು ಬಂಧನದಾಗ ಸಿಕ್ಕಿರಿ. ಭಾರತೀಯ ಕಾನೂನು ನಿಮ್ಗೆ ಗೊತ್ತೈತನ? ನೀವು ನಿಮಗೆ ಹಾಕತ್ತೆ ನಗ್ತಾರ ಅವರು. ನಿಮಗೆ ಬಂಧನ ಬೇಡಿ ಹಾಕಿ ಲಗ್ನ ಮಾಡ್ಕೊಂಡ್ರೆ ಹೆಂಗೆ ಬೇಕು ಹಂಗೆ ನಡ್ಯಾಕ ಬರೋದಿಲ್ಲ. ಗಂಡ ಹೆಂಡತಿ ನೀವು ಹೆಂಗಂದ್ರ ಅಗದಿ ಸರಿಯಾಗಿ ಪರಮಾತ್ಮನ ಹಚ್ಚುವಂಗ, ನಾಲ್ಕು ಮಂದಿ ಸಜ್ಜನರ ಹಚ್ಚುವಂಗ, ಶರಣರ ಹಚ್ಚುವಂಗ ಪ್ರಪಂಚ ಮಾಡ್ಬೇಕು. ಮೊದಲು ಎತ್ತಕರ ಹೊಕ್ಕಿದ್ರೆ ಹಂಗಲ್ಲ. ಗಂಡ ಹೆಂಡತಿ ಇಬ್ಬರು ಕೂಡಿದ ಮಹಾ ಭಕ್ತಿ ಆ ಪರಮಾತ್ಮ ಸಲ್ತೈತಂತ. ನಮ್ಮದು ಭಾರತ ಧರ್ಮ ಸನಾತನ ಧರ್ಮ. ಅದಕ್ಕೆ ಪ್ರಪಂಚ ಹೆಂಗ ಶರಣರು, ಈಗ ಶರಣರು ಬಂದರು, ಋಷಿ ಮುನಿಗಳು ಬಂದರು, ಅವ್ರ ಪ್ರಪಂಚ ನೋಡ್ರಿ, ನಮ್ಮ ಇತಿಹಾಸವನ್ನು ತೆಗೆದು ನೋಡ್ರಿ, ಗುರ್ತಾಗತ್ತ. ನೋಡಕತ್ತೆ ಇಲ್ಲ, ಖುಷಿ ಮಾಡೋದ್ರಿ ಬರೀ. ಇಡೀ ಜಗತ್ತಿನಲ್ಲಿ ಸರ್ವಶ್ರೇಷ್ಠವಾದ ಒಂದು ಯಾವ್ದಾರ ಒಂದು ಪುಣ್ಯಮ ಧರ್ಮ ಒಂದು ಜಗತ್ತೈತಪ್ಪ ಅಂದ್ರೆ ನಮ್ಮ ಭಾರತ.
ಅದಕ್ಕೆ ಶರಣಕುಲ ಬಸವಣ್ಣರವರು 12ನೇ ಶತಮಾನದಲ್ಲಿ ಹೆಂಗ ಅವರು ಶರಣರ ದಂಪತಿ. ಅದಕ್ಕೆ ಈಗ ನೀವು ಶರಣರಾಗಿರಲ್ಲ, ನೀವು ದಂಪತಿಗಳಾದ್ರಲ್ಲ, ಒಳ್ಳೆ ತಂದೆ ತಾಯಿ ಸಂಸ್ಕಾರ, ಮಠ ಮಾನ್ಯ ಶರಣರ ವಿಚಾರಗಳನ್ನು ಆ ರೀತಿ ನಡ್ರಿ. ನಿಮ್ಗೆ ತಿಳಿದಂಗೆ ನಡ್ಯಕ್ಕೆ ಹೋಗ್ಬೇಡ್ರಿ. ಈ ಮನುಷ್ಯ ಜನ್ಮ ಇರೋದು 100 ವರ್ಷ. ಈಗ 40 ವರ್ಷಕ್ಕೆ ಸಾಯಕತ್ತಮ್ಮ. ನಾನು ನೋಡಿದ್ದ ಅನುಭವ ಹೇಳ್ತೀನಿ. ಜೀವನ, life is flower. Life is ಅಂದ್ರೆ ಇದು ಹೂ ಇದ್ದಂಗ. ಈ ಹೂವು ಬಾಳೋಕ್ಕಿಂತ ಮೊದಲು ಎಷ್ಟು ಭಾಳ ದಿನ ಇರೋದಿಲ್ಲ ಆ ವಿಷಯ ಹೂವಿಗೆ. ಮೊನ್ನೆ ಒಂದು ಗ್ರಾಮಕ್ಕೆ ಹೋಗಿದ್ವಿ ನಾವು, ಕೊಣ್ಣೂರು ಅಂತ ಗ್ರಾಮಕ್ಕೆ ನಾವು. ಒಬ್ಬಾಕೆ ತಾಯಿ ಹೆಣ್ಮಗಳು ಬಂದು, ಅಪ್ಪ ನನ್ನ ಕೈ ನೋಡ್ರಿ ಅಂದ್ಲು ನನಗೆ. ಇವ್ರನ್ನ ಬಿಟ್ಟರು ನಾನು ನೋಡಿ ಅದು ಕೈ ನೋಡ್ರಿ ನನ್ನ ಕೈ ಅಂತ. ನಿನ್ನ ಕೈಯಾಗೇನೈತೆ ಅದು? ನಾನು ಲಗ್ನ ಯಾವಾಗ, ನೀ ಲಗ್ನ ನೀ ಯಾವಾಗ ಮನಸ್ಸಾಗತ್ತ ಅವಾಗ ಆಗತ್ತಂದೆ. 28 ವರ್ಷ ನಡೀತಾವ್ರಿ ಅಮ್ಮಾರ, 28. ಇನ್ನು 2 ವರ್ಷಕ್ಕೆ ನೀ ಅಂಟಿ ಹಾಕಿ ಅಂದೆ. ಏನ ಅಂಟಿ ಅಂತ ಕೊಡ್ತಾವಲ್ಲ ನಿಮಗೆ ಅವು. ಇವಾಗ ಅಂಟಿಗೆ ಯಾವ ಬಂದವು ಹಾಕೊಂಡು ಅಂಟಿ ಅಂತಾರ, ಎದಕ್ಕೆ ಅಂಟಿ ಅಂತಾರ. ಬರೀ ಪಾಪಿ ತಿನ್ನೋರು. ಅದ್ರ ಒಬ್ರು ಕೈಯಾಗ ಅಂಟಿ ಹಾಕಿ ಖುಷಿ ಇಲ್ಲ, ಯಾರು ಬೇಸಾರಿಲ್ಲ. ಅದಕ್ಕೆ ನಿಮಗೇನು ಹೇಳ್ತೀನಿ ಅಂದ್ರೆ, ಅವ್ರು ಎಲ್ಲರೂ ಜಗತ್ತು ಬಿಡು, ನಿಮ್ಮನ್ನು ಉದ್ದೇಶ ಮಾಡ್ತೀನಿ. ನೀವು ನಾಲ್ಕು ಮಂದಿ ಮಕ್ಕಳು ಹಿಡಿಬೇಕು. ಎಷ್ಟು? ಒಂದು ಎರಡಲ್ಲ, ನಮ್ಮ ಕಾನೂನು ಬೇರೆ ಏನ. ನಾಲ್ಕು ಮಂದಿ ಮಕ್ಕಳು ಹಿಡಿಬೇಕು. ಒಂದು ಮನ್ಯಾಗ ಒಕ್ಕಲ್ತನ ಮಾಡಾಕ, ಒಂದು ಮನ್ಯಾಗ ಹಿರೇತನ ಪ್ರಯತ್ನ ಎಲ್ಲ ಸೇವಾ ಮಾಡಾಕ, ಒಂದು ನಮಗ, ಒಂದು ದೇಶಕ್ಕಾಗಿ. ಚಪ್ಪಳಿ ಹೊಡ್ರಿ. ಹೌದು, ನೀವು ಭಾರತವ್ರು, ನಾ ಪಾಕಿಸ್ತಾನ ಮಾತಾಡಕತ್ತಿಲ್ಲ. ಒಂದು ದೇಶ ರಕ್ಷಣೆ ಸಲುವಾಗಿ ಕಳಿಸ್ಬೇಕು ಮಿಲಿಟರಿಗೆ, ಒಂದು ಧರ್ಮಕ್ಕಾಗಿ. ಬರ್ರಿ ಒಬ್ರು, ಒಬ್ರು ಯಾರು ಸಾಧುರಾಗಕ್ ಬರ್ರಿ ನೋಡೋನು. ಬರೇ ಮಾಯಾ ಕೊಂಡದಾಗ ಬೀಳ್ರಿ, ಸರಿಯಾಗಿ ಮಾಡ್ರಿ. ಮನಸ್ಸು ಇಟ್ಕೊಂಡು ಸರಿಯಾಗಿ ಮಾಡ್ರಿ. ಕಾಯ ವಾಚ ಮನಸ್ಸಿಂದ ದುಡ್ರಿ, ದೇವ್ರು ನಿಮ್ಮ ಮನೆಗೆ ಬರ್ತಾನ. ಶರಣರ ಮನೆಗೆ, ಸಂತರ ಮನೆಗೆ ಪರಮಾತ್ಮ ಬಂದು ಸೇವೆ ಮಾಡಲ್ಲ ಅಂತ ಶರಣರು ಈಗೂ ಅದಾರ. ಆದ್ದರಿಂದ ಶರಣರ ಬಾಳು ಶ್ರೇಷ್ಠವಾದಂಥ ಬಾಳು. ಇಂಥ ಪುಣ್ಯ ಕಾರ್ಯಕ್ರಮವನ್ನು ಶ್ರೀಗಳು ಇದು ಮಾಡ್ತಾರೆ, ಸಾಮಾನ್ಯ ಅಲ್ಲ. ಈ ನಿಮ್ಮೂರು ಗ್ರಾಮಸ್ಥರ ಮತ್ತೆ ನಾನೇ ನಮ್ಮ ಹೆಸರು ತಗೊಂಡಿಲ್ಲ ರೀ ಗುರುಗಳನ್ನು ಬೇಡ್ರಿ, ಎಲ್ಲರೂ ನಿಂತು ಮಾಡ್ತಿರಲ್ಲ, ಇದು ಒಂದು ದೊಡ್ಡ ಕೈಲಾಸ. ಇದು ಕೈಲಾಸ, ಮತ್ತೆ ಬೇರೆ ಇಲ್ಲ, ನೋಡಕ್ ಹೋಗ್ಬೇಡ್ರಿ, ಇಲ್ಲೇ ಕೈಲಾಸ ಐತಿ. ನೀವು ಒಳ್ಳೆಯ ಗುಣಗಳ ಕಾರ್ಯಕ್ರಮ ಏನ್ ಮಾಡ್ತೀರಿ, ಅದೇ ಕೈಲಾಸ. ಅಯ್ಯ ಎಂದರೆ ಸ್ವರ್ಗ, ಎಲೋ ಎಂದರೆ ನರಕ. ಇವನು ಯಾರು ತಿಳ್ಕೊಂಡ್ಬಿಟ್ರೆ ಸಾಕು. ಅದಕ್ಕೆ ದಯವಿಲ್ಲ ಧರ್ಮ ಯಾವುದಯ್ಯ, ದಯ ಬೇಕು ಸಕಲ ಪ್ರಾಣಿಗಳಲ್ಲಿ. ಇವು ಗಂಡ ಹೆಂಡತಿಗೆ ನನ್ನ ಹೆಂಡತಿ ಅಂತ ದಿಮಾಕ್ ಮಾಡಕ್ ಹೋಗ್ಬೇಡ. ಇನ್ನು ಅರ್ಧ ಶಕ್ತಿ ಅಗಿವೇ ಐತಿ.
ಏ ನನ್ನ ಗಂಡ ನೀನು ದಿಮಾಕ್ ಮಾಡಕ್ ಹೋಗೋ, ನಿನ್ನ ಅರ್ಧ ಶಕ್ತಿ ಅವ ಐತಿ. ಇಬ್ಬರು ಕೂಡಿ ಮಾಡಿದಂಥ ಭಕ್ತಿ ಅಂತಲ್ಲ, ಅದು ಪರಮಾತ್ಮ ಹೋಗದಂತ. ಒಂದೇ ದೃಷ್ಟ ಅಂತ ಹೇಳ್ಬಿಡ್ತೀವಿ. ಇಬ್ರು ಗಂಡ ಹೆಂಡತಿ ಇದ್ರಂತೆ. ಅಲ್ಲಿ ಗಂಡ ಹೆಂಡತಿ ಇಬ್ರು, ಇಬ್ಬರ ಮಾತು ಭಾಳ ಮಂದಿ ಇರೋದಲ್ಲ. ಇದ್ದಾಗ ಏನಾತಂದ್ರ ಅಮಾವಾಸ್ಯೆ ಬಂದಿರ್ತೈತಿ. ಇಂಥ ಒಬ್ಬ ಸಾಧು ಮಹಾತ್ಮ ಹೊಂಟಿರ್ತಾನ. ಅವ ಏನ್ ಮಾಡ್ತಾನ, ನಾನು ಹೆಂಡತಿ ಒಗ್ಯಾಕ ಹೋಗ್ಯಾಳ, ಪುಣ್ಯ ಕಟ್ಕೋಬೇಕಂತ ತಿಳ್ಕೊಂಡು ಶಿವರಾತ್ರಿ ಅಮಾವಾಸ್ಯೆ ಬಂದಿರ್ತೈತಿ, ಅದನ್ನ ಕರೆದು ಸಜ್ಕ ಇಟ್ಟು ಊಟ ಮಾಡಿಸ್ತಾನ. ಮಾಡಿಸಿರೋಣ ಆ ಹೆಣ್ಮಗಳು ಬರ್ತಾವ ಹೊಳೆಗಿಂದ ಬಟ್ಟೆ ಅರ್ಬಿ ಹೋಗ್ಕೊಂಡು, ಏ ಸಜ್ಜಕ್ಕೆ ಎಷ್ಟಕ್ಕೊಂದಿತ್ತು, ಅರ್ಧ ಡಬ್ರಿ ಖಾಲಿ ಮಾಡ್ಯಾಳ ಅಂತ. ಯಾವನೋ ಒಬ್ಬ ಮಹಾತ್ಮ ಸಾಧು ಬಂದ, ಕರೆಸಿ ಊಟ ಮಾಡಿಸಿ, ಚೇ ಚಲೋ ಮಾಡಿದೆ ಅಂದ. ಮುಂದೆ ಕರ್ಮ ಧರ್ಮ ಸಂಯೋಗದ ಪ್ರಕಾರ ಒಂದು ವರ್ಷ ಒಪ್ಪತ್ತಾಗಿಂದ ಅವ ದೇಹ, ಮತ್ತೆ ದೇಹ ಬಿಡಬೇಕಲ್ಲ ಯಾರಾದರೂ, ದೇಹ ಬಿಟ್ಟ. ಇವ ಹೋದ ಹೋದ ಅಲ್ಲಿ ನೋಡಿದ್ರು ಚಿತ್ರಗುಪ್ತ ಅವ ಬರ್ದಿದ್ನಲ್ಲ ಇವ್ರ ಹಣೆ ಬರ ಏನು, ಇವನ ದೇವಗಣ ನೀವು ಸೂಕ್ಷ್ಮ ಆತ್ಮ ಎಷ್ಟು ಇರ್ತೈತೆ ಅದು ಆತ್ಮ ಹೋತು. ಏ ಇವ ಇಷ್ಟು ಪುಣ್ಯ ಮಾಡ್ಯಾನ, ಅಮಾವಾಸ್ಯೆ ದಿನ ಇಂಥ ಒಬ್ಬ ಮಹಾತ್ಮಗ ಅನ್ನ ಹಾಕ್ಯಾನ, 10,000 ಮಂದಿ ಉಣಿಸಿ ವ್ಯರ್ಥ ತೆರೆದಿರೋ ಇಡೇ ಮೂಢ ಮಾನವನೇ, ತತ್ವವಲ್ಲಂತ ಸಾಧು ಸಂತರಿಗೆ ತುತ್ತು ಉಣಿಸಿದರೆ ಕೈಲಾಸ ಭಕ್ತಿ ಬೀಳುವುದಂತ ಹೇಳಿ ಆ ಪುಣ್ಯ ಅವನು ಸಂಗ್ರಹ ಆಗಿತ್ತಲ್ಲ, ಒಂದು ಗಣಸ್ಥಾನ ಮಾಡ್ಕೊಂಡು ಮುಂದೆ ಹೆಂಡತಿನ ಸಾಯಬೇಕಲ್ರಿ, ಈಕೆ ಸ್ತ್ರೀ ಇರ್ತಾಳ, ಈಕಿನೂ ಸತ್ತು, ಈಕಿನೂ ಆತ್ಮ ಹೋತು. ಮತ್ತೆ ಅವ ಪುಣ್ಯ ಮಾಡಿದಕ್ಕ ಈಕಿನೂ ಅಲ್ಲೇ ಹೋದ್ಲು. ಅವು ಸೂಕ್ಷ್ಮ ಇರ್ತಾವ್ರಿ ಹಿಂದ, ಹಿಂದದ ಜನ್ಮ ಸೂಕ್ಷ್ಮ. ಅಲ್ಲಿ ಹೋಗಿ ಅಂತ ಇವು ಯಾರು? ಏ ಇವ ಹಿಂದಕ ಒಬ್ಬ ಸಾಧುಗ ಪ್ರಸಾದ ಕೊಟ್ಟಿದ್ರ ಅವನ ಹೆಂಡತಿ ಈಕಿ ಅವ ಕೊಟ್ಟಿದ್ದ ಪುಣ್ಯ ಮಾಡಿದಕ್ಕೆ ಈಗಿಗೂ ಅರ್ಧ ಐತಿ, ಅವನ ಮಗ್ಲ ಕುಂಸ್ರ ಅಂತೇಳಿ ಈಕಿನೂ ಅದ ಗಣಸ್ಥಾನದ ಕುಂತ್ಲು. ಈಕಿ ನೋಡಿದ್ಲು ಪುಣ್ಯದ ಇರ್ತದ ಶಕ್ತಿ. ಅಯ್ಯ ನನ್ನ ಗಂಡ ಇಲ್ಲೇ ಇದೆಯಲ್ಲ ಅನ್ನೋದು. ಅಲ್ರಿ, ನೀವು ಒಂದು ಸಾಧುಗ ಸಜ್ಕಾ ಉಣಿಸಿದ್ರೆ ಶಕ್ತಿ ಬಂದೈತಿ. ಅವ ಹೇಳಿದಂತವ ಇನ್ನೊಬ್ಬ, ನೀ ತುಪ್ಪ ಹಾಕಿದ್ರ ಇದಕ್ಕಿಂತ ಎತ್ತರ ಮ್ಯಾಗ ಹೊಕ್ಕಿತ್ತಿ ಅದು. ಈಕೆ ಅಂತ ತುಪ್ಪ ನೆಲುವಿನ ಮ್ಯಾಗಿತ್ತು, ನೆಪ್ಪ ಆಗಿಲ್ಲ ಅಂದ್ರೆ ಅಂತ ಗಂಡ ಹೇಳ್ದಂತ. ಅಲ್ಲಿ ಪುಣ್ಯ ಮಾಡಕ್ ಬರ್ತಾನೆ, ತುಪ್ಪ ಬರ್ತಾರ ಅಲ್ಲಿ. ಅಂದ್ರೆ ಎಲ್ಲಿ ಇದ್ದಲ್ಲೇ ಮಾಡ್ಬೇಕಂತ. ಅದಕ್ಕೆ ಇದ್ದಲ್ಲೇ ನಾವೇನಂತಲ್ಲ, ಪುಣ್ಯ ದಾನ ಧರ್ಮ ಪರೋಪಕಾರ ಮಾಡ್ರಿ, ಒಳ್ಳೆ ಸಂಸ್ಕಾರವಂತರಾಗ್ರಿ, ನಾಲ್ಕು ಮಂದಿ ಮಕ್ಕಳು ಹೇಳ್ರಿ. ಏನೇ ಹೇಳಿದಲ್ಲ, ಪ್ರಪಂಚಕ್ಕಾಗಿ ಒಬ್ಬರು ಇಟ್ಕೋರಿ, ಧರ್ಮಕ್ಕಾಗಿ ಒಬ್ಬರನ್ನ ಕೊಡ್ರಿ, ದೇಶ ಸೇವಕ್ ಮಾಡ್ರಿ, ಹಿರೇತನ ಮಾಡಕ ಸಮಾಜ ಸೇವೆ ಮಾಡಕ್ಕೆ ಒಬ್ಬ ಸೇವಾ ಮಾಡಕ್ ಬಿಡ್ರಿ ಅಂತೇಳಿ ಎಲ್ಲರೂ ಭಕ್ತಿಯಿಂದ ನಾಮಸ್ಮರಣೆ ಮಾಡುತ್ತಾ ಈ ಮಾನವ ಜೀವನ ಸಾಫಲ್ಯ ಮಾಡ್ರಿ. ನಿಮ್ಗೆಲ್ಲರೂ ಇದು ಆ ಯಾವ ಜಗದ್ಗುರು ಶಿವಾನಂದ ಮಹಾರಾಜರು, ಜಗದ್ಗುರು ಸಿದ್ಧಾರೂಢರು, ಸಕಲ ಸಾಧು ಸಂತರು, ಋಷಿಮುನಿಗಳು ಎಲ್ಲರೂ ನಿಮ್ಗೆ ಆಶೀರ್ವಾದ ಇರ್ತದೆ ಅಂತೇಳಿ ನನ್ನ ಎರಡು ವಾಕ್ ಪುಷ್ಪಗೆ ವಿರಾಮ ಕೊಡುವೆ. ಜಯ ಮಂಗಲಂ.